Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮೇರಿ. ಈ ವಿಡಿಯೋ 2 ದಿನಕ್ಕೆ ಮುಂಚೆ ಹಾಕಿದ ವಿಡಿಯೋನೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ಅದ್ರದ್ದು ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವತ್ತು ಮಧ್ಯಾಹ್ನ ಶುರು ಮಾಡಿದ್ದು, ನನ್ನ ತಂಗಿ ಬಂದಿದ್ಲು ಅಂತ ಹೇಳಿದ್ನಲ್ವ, ಅದ್ರದ್ದು ಎಷ್ಟೊತ್ತಾಯಿತು ಕೆಲಸ ಮುಗ್ಸೋಕ್ಕೆ, ನಾವು ಊಟ ಮಾಡೋ ತನಕ ಎಷ್ಟೊತ್ತಾಯಿತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆಯೇ ವಿಡಿಯೋ ಕೊನೆಯಲ್ಲಿ ನಮ್ಮ ಆಂಟಿ ಬಂದಿದ್ದಾರೆ, ನಮ್ಮ ಅತ್ತೆ ಅಂತ ಹೇಳಿದ್ನಲ್ವ, ಅದನ್ನು ಕೂಡ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಏನು ಅಂದರೆ ಫಸ್ಟು ಮಕ್ಕಳು ಊಟ ಊಟ ಅಂತ ಕೇಳ್ತಾನೇ ಇದ್ದ ಚಿಕ್ಕವನು. ನನ್ನ ತಂಗಿ ಮಾತಾಡಬೇಕಾದ್ರೇ 12 ಗಂಟೆಗೇ ಊಟ ಊಟ ಅಂತ ಕೈ ತೋರಿಸ್ತಾನೇ ಇದ್ದ. ಆಮೇಲೆ ಅವಳಂದ್ಲಲ್ವ, ಏನಾದರೂ ಕೊಡು ಇದ್ದರೆ ಸ್ನ್ಯಾಕ್ಸು ಅಂತ, ಇಲ್ಲ ಅಂತಂದೆ. ಆಮೇಲೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಸಾರು ಮಾಡಿ ಉಪ್ಪು ಹಾಕಿದ್ದೀನಾ ಅನ್ಕೊಡು ನೋಡಿಲ್ಲ ನಾನು. ಆಮೇಲೆ ಕರೆಕ್ಟಾಗೇ ಇತ್ತು, ಉಪ್ಪು ಹಾಕ್ಬಿಟ್ಟಿದ್ದೀನಿ. ಕೆಲಸದ್ದು ಟೆನ್ಷನಲ್ಲಿ ಏನಾದರೂ ಕಮ್ಮಿ ಮಾಡಿದ್ದೀನಾ ಅಂದ್ಕೊಂಡು ಟೇಸ್ಟ್ ನೋಡಿದೆ, ನೋಡಿದ್ರೆ ಕರೆಕ್ಟಾಗಿತ್ತು. ಅದರಿಂದ ಈಗಲೇ 2:10 ಆಗ್ತಿತ್ತು ಟೈಮು. ಸರಿ, ಸ್ಕೂಲಿಂದ ಬೇರೆ ಬಂದಿದ್ದಾಳೆ, ಅವಳಿಗೆ ಹೊಟ್ಟೆ ಹಸಿತಿತ್ತು. ಇಬ್ರಿಗೂ ಊಟ ಹಾಕ್ಕೊಟ್ಬಿಡೋದ, ಆಮೇಲೆ ಬೇಕಾದರೆ ನಾವು ಕೆಲಸ ಶುರು ಮಾಡ್ಕೊಳ್ಳೋದ. ಯಾಕಂದರೆ ನಮ್ಮ ಕೆಲಸ ಮುಗಿಸೋ ತನಕ ಮಕ್ಕಳಿಗೆ ಇನ್ನೂ ಜಾಸ್ತಿ ಟೈಮ್ ಆಗಿಬಿಡುತ್ತೆ. ನಾನು ಸ್ವಲ್ಪ ಹೊಟ್ಟೆ ಹಸಿವೆಲ್ಲ ತಾಳ್ತೀನಿ, ಆ ಮಕ್ಳಿಗೆ ಆಗಲ್ಲ ಅಂದ್ಬಿಟ್ಟು ಅವ್ರು ತಿನ್ನೋದೇ 1.5 ಚಮಚ, 1 ಚಮಚ ಅಷ್ಟೇ ಊಟ. ಅದರಿಂದ ಸ್ವಲ್ಪ ಹಾಕ್ಕೊಟ್ಬಿಡೋದ ಅಂತ ಹಾಕ್ಕೊಟ್ಬಿಟ್ಟು ಈಗ ನೆಮ್ಮದಿ. ನಾನಂದೆ, ರಿಯಾ ಸ್ವಲ್ಪ ಅವನಿಗೂ ನೋಡ್ಕೊ ಊಟ ಮಾಡಿಸ್ಬಿಡು, ಸ್ಪೂನ್ ಕೊಡ್ತೀನಿ ಅಂದರೆ ಅವ್ನಿಗೆ ನಾನೇ ಊಟ ಮಾಡಿಸ್ಬೇಕಂತೆ. ನಾನು ಪಾತ್ರೆ ಕ್ಲೀನ್ ಮಾಡಿಕೊಂಡೆ ಕೇಳ್ತಾನೇ ಇದ್ದೆ, ಆರ್ಯ ಊಟ ಮಾಡಿದ್ನಾ, ಆರ್ಯ ಊಟ ಮಾಡಿದ್ನಾ ಅಂದರೆ ಇಲ್ಲ ಮಾಡಿಲ್ಲ ಮಮ್ಮಿ, ಹೇಳಿದ್ರೆ ಕೇಳ್ತಾನೇ ಇಲ್ಲ ಅಂತ ಹೇಳಿದ್ಲು. ಆಮೇಲೆ ಬಂದು ಬಂದು ಕೇಳ್ತಾನೇ ಇದ್ಲು, ಮಮ್ಮಿ ಇಷ್ಟು ತಿನ್ನಿಸ್ಬೇಕಾ, ಇಷ್ಟು ತಿನ್ನಿಸ್ಬೇಕಾ ಅಂತ. ಅವಳೇನು ಮಾಡ್ತಾವಳೆ, ಬೇಗ ಖಾಲಿ ಮಾಡಿಬಿಡ್ಲಿ ಅಂತ ಸ್ಪೂನ್ ತುಂಬ ತುಂಬಿಸ್ಕೊಂಡು ತಿನ್ಸೋಕೆ ಹೋಯ್ತಾವಳೆ. ಅವನು ಬೇಡ, ವಾಮಿಟ್ ಮಾಡೋಂಗೆ ಮಾಡ್ತಾ ಇದ್ದ ಅಂದ್ಬಿಟ್ಟು, ಮಮ್ಮಿ ಅವ್ನು ವಾಮಿಟ್ ಮಾಡ್ಕೊತಾ ಇದ್ದಾನೆ ಬೇಡ ಅಂತಾನೆ, ನನ್ನ ಮಮ್ಮಿನೇ ಊಟ ಮಾಡಿಸ್ಬೇಕು ಅಂತಾನೆ. ನಾನು ಇವತ್ತು ಒಂದಿನ ತಿನ್ಕೊಳಪ್ಪ, ಕೆಲಸ ಮಾಡೋ ತನಕ ಲೇಟ್ ಆಗುತ್ತೆ ಅಂತ ಇದ್ದೀನಿ, ಇಷ್ಟೋ ತನಕ ಊಟ ಬೇಕು ಅಂದೆ, ಈಗ ಹಾಕ್ಕೊಟ್ರೆ ತಿನ್ನಲ್ವ. ಈಗ ಸ್ಕೂಲಲ್ಲಿ ಹೆಂಗೆ ಊಟ ಮಾಡ್ತೀರಾ ಮಿಸ್ ಏನೋ, ಚಿಕ್ಕ ಮಕ್ಕಳು UKG LKGಯಲ್ಲಿ ಊಟ ಮಾಡಿಸಿರ್ತಾರೆ. ಈಗ ಫಸ್ಟ್ ಸ್ಟ್ಯಾಂಡರ್ಡೆಲ್ಲ ತಿಂದರೆ ತಿನ್ನು, ಇಲ್ಲಾಂದರೆ ಬಿಟ್ಟರೆ ಬಿಡು ಅಂತಾರಂತೆ ಆ ಹೊಸ ಮಿಸ್ ಬಂದಿರೋರು. ಒಂದೊಂದು ದಿನ ಮಾತ್ರ ಬೈದು ತಿನ್ನಿಸ್ತಾರೆ, ಒಂದೊಂದು ದಿನ ಅವರೇ ತಿನ್ನಿಸ್ತಾರೆ, ಒಂದೊಂದು ದಿನ ಅವನು ಊಟನೇ ಮಾಡಿರಲ್ಲ, ಹಂಗೆ ಇರುತ್ತೆ ಫ್ರೆಂಡ್ಸ್ ಕಳಿಸಿರೋದು. ರೈಸ್ ಐಟಮ್ ಅನ್ನೆಲ್ಲ ಕೊಟ್ಟು ಕಳ್ಸಿದ್ರೆ ತಿನ್ಸೋದೇ ಇಲ್ಲ. ಈಗ ಸ್ವಲ್ಪ ಅವನೇ ಸ್ವಲ್ಪ ತಿಂದು ಪ್ರಾಕ್ಟೀಸ್ ಮಾಡ್ಕೊಂಡವನೇ. ಅದರಿಂದ ನಾನಂದೆ, ಸ್ಕೂಲಲ್ಲಿದ್ದರೆ ತಿಂತೀರಲ್ವ, ತಿನ್ನು, ಈಗ ತಿನ್ಕೊಳ್ಳೋ ಅಂದರೆ ತಿಂದೇ ಇಲ್ಲ ಫ್ರೆಂಡ್ಸ್. ಆಮೇಲೆ ಅದನ್ನು ಹಾಗೇನೆ ಮುಚ್ಚಿಟ್ಬಿಡು, ಆಮೇಲೆ ನಾನು ಬರ್ತೀನಲ್ಲ ಊಟ ಮಾಡಿಸ್ತೀನಿ ಅಂತ ಹೇಳಿದೆ. ಆಮೇಲೆ TV ನೋಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಇಬ್ಬರು ಸ್ವಲ್ಪ ಅಡ್ಜಸ್ಟ್ ಆದರು. ನೋಡಿ, ಈಗ ಮನೆ ಕ್ಲೀನಾಗಿ ಪಾತ್ರೆ ಎಲ್ಲ ಬೆಳಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಕೆಲಸ ಮುಗಿಸೋ ತನಕ 2:45 3 ಗಂಟೆಗೆ ಒಂದು 10 ನಿಮಿಷ ಇತ್ತು. ಆಮೇಲೆ ಏನು ಮಾಡಿದೆ, ನಾನು ಊಟ ಹಾಕ್ಕೊಂಡು ಬಂದೆ. ಊಟ ಹಾಕ್ಕೊಂಡು ಬಂದು ಅವ್ನು ನೋಡಿ ತಟ್ಟೆ ಹಾಗೆ ಇದೆ, ಊಟನೇ ಮಾಡಿಲ್ಲ.
ಸರಿ, ಇದಕ್ಕೆ ಇನ್ನೂ ಸ್ವಲ್ಪ ಫುಲ್ ಒಣಗೋಗಿತ್ತು ಊಟ, ಅದಕ್ಕೆ ಇನ್ನೊಂದು ಸ್ವಲ್ಪ ಸಾಂಬಾರು ಹಾಕಿ ಕಲಸಿ ಬಿಸಿ ಸಾರು ಆಮೇಲೆ ತಿನ್ನಿಸಿದ್ರೆ ತಿಂತ ಅವನು ಆಡ್ಕೊಂಡು ಆಡ್ಕೊಂಡು ತಿಂದ. ನಾನೇನು ಮಾಡಿದೆ, ಸರಿ ಕೂತ್ಕೊಳ್ಳೋದಾ ಊಟ ಮಾಡೋದಾ ಅಂದರೆ ಈ ಸೋಫಾನ ಕ್ಲೀನ್ ಮಾಡಿದ್ದೀನಿ. ನೋಡಿದ್ರೆ ಈ ಸೋಫಾ ಕೈ ಇಡ್ತಾರಲ್ಲ ಆ ಜಾಗಕ್ಕೆಲ್ಲ ಒಂದೊಂದು ಬಟ್ಟೆ ಹಾಕ್ತೀನಿ. ಯಾಕಂದರೆ ಇವರು ಮಕ್ಕಳು ಅಲ್ಲೆಲ್ಲ ಕೈ ಇಡ್ತಾರೆ, ಇಲ್ಲ ಒಂದೊಂದು ಸರಿ ತಟ್ಟೆ ಇಟ್ಕೋತಾರಲ್ವ, ಅಲ್ಲೆಲ್ಲ ಕರೆ ಆಗ್ಬಿಡುತ್ತೆ ಅಂತ ಅಲ್ಲೊಂದು ಬಟ್ಟೆ ಹಾಕ್ತೀನಿ. ಅದನ್ನು ಹಾಕೇ ಇರಲಿಲ್ಲ. ಸರಿ ಏನು ಮಾಡಿದೆ, ಒಳಗಡೆ ಹೋಗಿ ಅದದ್ದು ಬಟ್ಟೆ, ಆಮೇಲೆ ಟೀ ಪಾಯಿಗೆ ಬಟ್ಟೆ ಅದನ್ನೆಲ್ಲ ಚೇಂಜ್ ಮಾಡಿಲ್ವಲ್ಲ ಅಂತ ಅದನ್ನೆಲ್ಲ ಸರಿ ಮಾಡಿ ಆಮೇಲೆ ಕೂತ್ಕೊಂಡು ನಾನು ಊಟ ಮಾಡಿಕೊಂಡು ಆರ್ಯನ್ಗೂ ಫುಲ್ ತಿನ್ನಿಸ್ದೆ ಫ್ರೆಂಡ್ಸ್. ಇದಕ್ಕೆ ಮುಂಚೆ ಮನೆ ಈಗ ಕೆಲಸ ಮುಗಿಸಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ನಲ್ವ, ಬೆಳಗ್ಗೆನೇ ಫಸ್ಟೇ ಸ್ನಾನ ಮಾಡ್ಕೊಂಡು ಬಂದಿರೋದ್ರಿಂದ ಮನೆ ಬಾಗಿಲೆಲ್ಲ ಕ್ಲೀನಾಗಿ ಗುಡಿಸಿದ್ದೆ. ಆಮೇಲೆ ಅದನ್ನು ಒರೆಸ್ಕೊಂಡು ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಮುಗಿಸ್ಬಿಟ್ಟೆ. ಆದರೆ ಅದನ್ನು ಈ ವಿಡಿಯೋದಲ್ಲಿ ನಾನು ಹಾಕೋಕ್ಕಾಗಲಿಲ್ಲ, ಅದು ಕ್ಯಾಪ್ಚರೇ ಮಾಡಿರಲಿಲ್ಲ. ಆ ರಂಗೋಲಿ ಮಾತ್ರ ಹಾಕಿರೋದನ್ನ ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಮ್ಮ ಅತ್ತೆ ಬಂದಿದ್ರಲ್ಲ, ಹೇಳಿದ್ನಲ್ವ, ದೊಡ್ಡ ಮಗನೇ ಒಳ್ಳೆಯವನು ಅಂದ್ಬಿಟ್ಟು 6 ಲಕ್ಷನೂ ತೆಗೆದು ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ವ. 2 ಲಕ್ಷ ನಮ್ಮ ತಂಗಿಯವ್ರಿಗೆ ಕೊಟ್ಟಿದ್ರು, ಅವ್ರ ಮನೆ ಲೀಸ್ಗೆ ಸ್ವಲ್ಪ ಬೇಕಾಗಿತ್ತು ಅಂತ. ಅದಾದಮೇಲೆ ಅವ್ರ ದೊಡ್ಡ ಮಗ ಇದ್ದಾರಲ್ಲ, ಅವ್ರ ಮನೆ ಕಟ್ತಾವ್ರಲ್ವ, ಅದಕ್ಕೆ ಬೇಕು ಅಂತ ತಗೊಂಡು ಹೋದ್ರು ಅಂತ ಒಂದು ವೀಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ನೋಡಿಲ್ಲ ಅಂದರೆ ಹಳೆ ವೀಡಿಯೋದಲ್ಲಿ ನೋಡಿ. ಅವ್ರೇನು ಮಾಡವ್ರೆ, ಕರ್ಕೊಂಡು ಹೋಗ್ಬಿಟ್ಟು ದುಡ್ಡು ಈಸ್ಕೊಳ್ಳೋ ತನಕ ಈಸ್ಕೊಂಡು, ಆಮೇಲೆ ಇವರು ಸುಮ್ಮನಿರಲ್ಲ ಫ್ರೆಂಡ್ಸ್, ಬಾಯಿ ಅವರು ಒಂದು ಮನೆಗೆ ಹೋದರೆ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ಅದೇ ಅಧಿಕಾರದಲ್ಲಿ ನಾವು ಅತ್ತೆ ಅನ್ನೋ ಇದರಲ್ಲೇ ನಾವು ಅವ್ರ ಜೊತೆ ಜಗಳ ಮಾಡಿದ್ರೆ ಅವ್ರೇನು ಮಾಡ್ತಾರೆ, ಈಗ ಅವ್ರ ಮನೇಲಿ ಇವ್ರು ಇರೋದ್ರಿಂದ ಸ್ವಲ್ಪ ನನಗೆ ಯಾವ ಥರ ಟಾರ್ಚರ್ ಕೊಟ್ಟೆ, ನೀನು ಈಗ ಏನು ನನ್ನ ಹತ್ರ ನಮ್ಮನೆಗಿರೋದು, ನಮ್ಮನೇಲಿದ್ದಾಗ ನಾನು ಹೇಳ್ದಂಗೆ ಕೇಳಬೇಕು ಅಂತೆಲ್ಲ ಹೇಳಿ ಜಗಳ ಮಾಡ್ತಾಯಿದ್ರಂತೆ. ಅದಕ್ಕೆ ಇವ್ರಿಗೆಲ್ಲ ಅಡ್ಜಸ್ಟ್ ಆಗಿಲ್ಲ ಅಂದ್ಬಿಟ್ಟು ಇವ್ರು ಚಿಕ್ಕ ಮಗ ಇದ್ದಾರಲ್ಲ ಅವ್ರು ಕರ್ಕೊಂಡು ಬಂದು ಈಗ ನನ್ನ ತಂಗಿ ಮನೇಲೆ ಪುನಃ ಬಿಟ್ಬಿಟ್ಟವ್ರೆ. ಇದರಿಂದ ನಾನು ಒಂದು 4 ಗಂಟೆ ಮೇಲೆ ನನ್ನ ತಂಗಿ ಮನೆಗೆ ಹೋಗಿ ನಮ್ಮ ಅತ್ತೆ ಜೊತೆ ಮಾತಾಡೋದ ಅಂತ ಇದ್ದೀನಿ ಫ್ರೆಂಡ್ಸ್. ನೋಡೋದ ಇವರು ಈ ಮನೇಲಿ ಎಷ್ಟು ದಿನ ಇರ್ತಾರೆ ಅಂತ ಗೊತ್ತಿಲ್ಲ. ಹಾಗೇನೇ ಅವರು ನನ್ನ ಜೊತೆ ಮಾತಾಡಿದ್ರ ಇಲ್ವಾ ಅನ್ನೋದನ್ನ ಇನ್ನೊಂದು ವಿಡಿಯೋ ಯಾವುದಾದ್ರೂ ಹಾಕಿದ್ರೆ ಹೇಳ್ತೀನಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡೋರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ಮೋಟಿವೇಶನ್ ಆಗಿರುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.